ಇದೊಂಥರ ಡಿಫ್ರೆಂಟ್ ಆಗಿದೆಯಲ್ಲ, ಗ್ಲಾಸ್ ಫಿಟ್ಟಿಂಗು.
ಇದು ಯಾಕೆ ತೋರಿಸಿದ್ದು ಅಂದರೆ, ಇದು ಇಲ್ಲ, ಈ ರೇಡಿಯೋದ ಇದೇ ರೇಡಿಯೋ ಇದು ನಾನು ಯಾಕೆ ಮಾಡಿದೆ ಅಂದರೆ ಮಕ್ಕಳಿಗೆ ತೋರಿಸ್ಬೇಕು.
ಹಾಂ,
ಅದು ಹೇಗೆ ಅಂತಾರೆ ಅಂದರೆ, ಅವರು ತುಂಬ ಜನ ಅಯ್ಯೋ ರೇಡಿಯೋದಲ್ಲಿ ಏನಿದೆಯಪ್ಪ ಅಂತಾರೆ.
ಹ್ಞೂ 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 ಹೇಗೆ ವರ್ಕ್ ಆಗುತ್ತೆ ಅಂತ.
ಬಟ್ ಆವಾಗ ಹೇಗೆ ವರ್ಕ್ ಆಗುತ್ತೆ ಹೇಗೆ ಅಂತ ತೋರಿಸೋದಕ್ಕೆ. This is not 67ದ್ದು, ಇದು ಸ್ಕಿಮ್ಯಾಟಿಕ್ ಇದ್ರದ್ದು.
1967. ಓಕೆ.
ನಮ್ಮದು ಇಂಗ್ಲೀಷ್ ಇಂಜಿನಿಯರಿಂಗ್ ಟರ್ಮ್ನಲ್ಲಿ ಹೇಳಿದ್ರೆ ಸ್ಕಿಮ್ಯಾಟಿಕ್ ಅಂತಂದರೆ ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡ್ತೀವಿ ಹಾಗೆ ಅಂತ.
ಹ್ಞೂ
ವೆರಿ ಕಾಂಪ್ಲೆಕ್ಸ್. ಅದನ್ನು ಇಲ್ಲಿ ನಾವು ಮಾಡಿರೋದು.
ಸರ್, ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದ್ದು?
ಇವೆಲ್ಲ ವಾಲ್ಗಳು.
ಕಲ್ಕತ್ತಾದಲ್ಲ?
ಇದು ಕಲ್ಕಟ್ಟದಲ್ಲಿ ಆಗಿದ್ದು 64ನಲ್ಲಿ.
ಓಕೆ.
ಅದೇ ಹೇಳಿದ್ದು, ಕಲ್ಕಟ್ಟದಲ್ಲಿ ಶುರು ಮಾಡಿದರು ಫಿಲಿಪ್ಸ್ನವರು.
ಇದು ಫಸ್ಟ್ ಹಂಗಾದ್ರೆ
ಇಲ್ಲ, ನಮ್ಮ ಇಂಡಿಯಾದಲ್ಲಿ, ಹಾಂ, ಇಂಡಿಯಾದಲ್ಲಿ ಫಸ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿದ್ದು 64.
ಇಂಡಿಯಾದಲ್ಲಿ ಫಸ್ಟ್ ಮ್ಯಾನುಫ್ಯಾಕ್ಚರ್ ಆಗಿದ್ದು ರೇಡಿಯೋ ಇದು.
ಅದು ಲೇಡಿ ಎನ್ಎ ಅಂತ, ವಿಡೋರ್ ಅಂತ.
ಸರ್, ಲೇಡಿ ಅನ್ನೆ
ಇದು ಆ್ಯಕ್ಚುಲಿ ಬೀಚ್ನಲ್ಲಿ ಯೂಸ್ ಮಾಡ್ತಾಯಿದ್ರು ಆ ಟೈಮ್ನಲ್ಲಿ. 55 ಒಂದು ಬ್ಯಾಟ್ರಿ ಜೊತೆ ತೊಗೊಂಡೋಗ್ತಾಯಿದ್ರು, ಕ್ಯಾರಿ ತೊಗೊಂಡೋಗಿ ಅಲ್ಲಿ ಆನ್ ಮಾಡಿ ಕೇಳೋದಂತೆ.
ಕ್ಯಾರಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಕೆನಡಾ, ಗ್ರೇಟ್ ಬ್ರಿಟನ್ ಇದು.
ಓಕೆ, ಬ್ರಿಟನ್.
ನಮಗೆ ತುಂಬ ರೇಡಿಯೋಗಳು ಬಂದಿರೋದು ಅಲ್ಲಿಂದನೇ ಮೇಡಮ್.
ಹ್ಞೂ
ಯಾಕಂದರೆ ನಮ್ಮಲ್ಲಿ ಬ್ರಿಟಿಷರು ಹೋಗ್ತಾ ಬರ್ತಾಯಿದ್ರು, ತುಂಬ ಇದು ಇತ್ತು. USಗೆ ಹೋಗಿ ಬರೋದಂದರೆ 12-13 ದಿನದ ಜರ್ನಿ.
ಹ್ಞೂ ಹ್ಞೂ TV stand ನೋಡ್ತೀವಲ್ಲ, ಹಾಗೆ ರೇಡಿಯೋ ಸ್ಟ್ಯಾಂಡು.
ಹಿಂಗಾಗಿ ಯಾರೂ ತರೀತಿರ್ಲಿಲ್ಲ, ಎಲ್ಲ ಇದನ್ನು ಮಾಡಿಸ್ತಾ ಇದ್ರು. TV stand ನೋಡ್ತಿದ್ರಲ್ಲ, ಆ ಥರ ಮಾಡ್ತಾಯಿದ್ರು. ಕೆಲವೊಂದು ರೇಡಿಯೋ ಸ್ಟ್ಯಾಂಡ್ಗಳು ನೋಡಿಬಿಟ್ರೆ ಆ ಟೈಮ್ನಲ್ಲಿ ಇಂಟರ್ನೆಟಲ್ಲಿ ನೋಡ್ತೀನಿ, ಆ ರೇಡಿಯೋಕ್ಕಿಂತ ಕಾಸ್ಟ್ಲಿ ಇರೋದು ಸ್ಟ್ಯಾಂಡ್ ಮಾಡಿಸ್ತಾರೆ.
ಹಾಂ, ಸ್ಟ್ಯಾಂಡೇ.
ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them.
ಇದೊಂಥರ ಡಿಫ್ರೆಂಟ್ ಆಗಿದೆಯಲ್ಲ, ಗ್ಲಾಸ್ ಫಿಟ್ಟಿಂಗು.
ಇದು ಯಾಕೆ ತೋರಿಸಿದ್ದು ಅಂದರೆ, ಇದು ಇಲ್ಲ, ಈ ರೇಡಿಯೋದ ಇದೇ ರೇಡಿಯೋ ಇದು ನಾನು ಯಾಕೆ ಮಾಡಿದೆ ಅಂದರೆ ಮಕ್ಕಳಿಗೆ ತೋರಿಸ್ಬೇಕು.
ಹಾಂ,
ಅದು ಹೇಗೆ ಅಂತಾರೆ ಅಂದರೆ, ಅವರು ತುಂಬ ಜನ ಅಯ್ಯೋ ರೇಡಿಯೋದಲ್ಲಿ ಏನಿದೆಯಪ್ಪ ಅಂತಾರೆ.
ಹ್ಞೂ ಹ್ಞೂ ಹೇಗೆ ವರ್ಕ್ ಆಗುತ್ತೆ ಅಂತ.
ಬಟ್ ಆವಾಗ ಹೇಗೆ ವರ್ಕ್ ಆಗುತ್ತೆ ಹೇಗೆ ಅಂತ ತೋರಿಸೋದಕ್ಕೆ. This is not 67ದ್ದು, ಇದು ಸ್ಕಿಮ್ಯಾಟಿಕ್ ಇದ್ರದ್ದು.
1967. ಓಕೆ.
ನಮ್ಮದು ಇಂಗ್ಲೀಷ್ ಇಂಜಿನಿಯರಿಂಗ್ ಟರ್ಮ್ನಲ್ಲಿ ಹೇಳಿದ್ರೆ ಸ್ಕಿಮ್ಯಾಟಿಕ್ ಅಂತಂದರೆ ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡ್ತೀವಿ ಹಾಗೆ ಅಂತ.
ಹ್ಞೂ
ವೆರಿ ಕಾಂಪ್ಲೆಕ್ಸ್. ಅದನ್ನು ಇಲ್ಲಿ ನಾವು ಮಾಡಿರೋದು.
ಸರ್, ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದ್ದು?
ಇವೆಲ್ಲ ವಾಲ್ಗಳು.
ಕಲ್ಕತ್ತಾದಲ್ಲ?
ಇದು ಕಲ್ಕಟ್ಟದಲ್ಲಿ ಆಗಿದ್ದು 64ನಲ್ಲಿ.
ಓಕೆ.
ಅದೇ ಹೇಳಿದ್ದು, ಕಲ್ಕಟ್ಟದಲ್ಲಿ ಶುರು ಮಾಡಿದರು ಫಿಲಿಪ್ಸ್ನವರು.
ಇದು ಫಸ್ಟ್ ಹಂಗಾದ್ರೆ
ಇಲ್ಲ, ನಮ್ಮ ಇಂಡಿಯಾದಲ್ಲಿ, ಹಾಂ, ಇಂಡಿಯಾದಲ್ಲಿ ಫಸ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿದ್ದು 64.
ಇಂಡಿಯಾದಲ್ಲಿ ಫಸ್ಟ್ ಮ್ಯಾನುಫ್ಯಾಕ್ಚರ್ ಆಗಿದ್ದು ರೇಡಿಯೋ ಇದು.
ಇದ್ದಾನೆ. ವಿರಹಿ ಗಂಡನಿಗೆ ಮಡದಿ ಮುಡಿದ ಮಲ್ಲಿಗೆ ಅರಳು ಇಲ್ಲ, ಕುಡಿದ ನೀರಲೆಗಿಲ್ಲ.
ಸಿ,
ಅಮ್ಮನಿಗೆ ಬಳಿಯ ತೊಡಿಸಿದರು, ಸಿರಿಗೌರಿಯಂತೆ ಬಂದರು.
ಯಾವುದು ಕವಿತೆ?
ತಾಯಿ ಹಸೆಮಣಿಗೆ ಸೆರಗಿನಲ್ಲಿ ಕಣ್ಣೀರ ನೊರಸಿ ಸುಖದೊಳಗೆ ನಿಮ್ಮ ನೆನೆದರು, ತಾಯಿ ದೀಪದೊಳಗೆ ಬಿಡುಗಣ್ಣ ನಿಲ್ಲಿಸಿ
ಯಾವ ಸ್ಟೇಷನ್ ಸರ್?
ಇದು ಬೆಂಗಳೂರು ಆಕಾಶವಾಣಿ
ಎಂಬ ಸಾಲುಗಳು ಕವಿಯಲ್ಲ,
ಹ್ಞೂ
6112 ಅಂತ. ಈ ಎಲ್ಲ ರೇಡಿಯೋಗಳಲ್ಲಿ ಬರೋದು ಸ್ಟೇಷನ್ ಇದೊಂದೇ,
ಕವಿರೂಪಿ ಆ ಬ್ರಹ್ಮನೇ ತನ್ನ ಸೃಷ್ಟಿಯ ಜೀವಿಗಳ
ಹ್ಞೂ
ಬೇರೆ ಅದು ಬರಲ್ಲ, FM ಗಿಫ್ ಬರಲ್ಲ.
ನರಳಾಟ ನೋಡದೆ
ಓಕೆ.
ಸೊ ಇಲ್ಲಿ ಬಂದುಬಿಟ್ಟು ಯಾರಾದರೂ FM radio ಎಲ್ಲಿ ಹಚ್ಚಿ ಅಂದರೆ ನಾನು ಹಚ್ಚಲ್ಲ.
ರಚಿಸಿದಂತಿದೆ. ದಿನವಾದ ಬಸರಿ ಉಸ್ಸೆಂದು ನಿಟ್ಟುಸಿರೆಳೆದು ತುದಿಯ ಬಾರಿದು ಒಡಲ ಚಿಲುಮೆಗಾಗಿ ಹೋಗಿ ಬನ್ನಿರಿ ಒಮ್ಮೆ.
ನನಗೆ FMಗೆ ತುಂಬ ದೂರ. ಯಾಕಂದರೆ ಏನಾಗುತ್ತೆ ಅಂದರೆ, ನಾನು ಹೇಳ್ದಂಗೆ ಈ ರೇಡಿಯೋಗಳಲ್ಲಿ ಆಕಾಶವಾಣಿನಲ್ಲಿ ಭಾಷೆಗೆ ಸಂಸ್ಕೃತಿಗೆ ತುಂಬ ಮಹತ್ವ ಕೊಡ್ತಾರೆ.
ಹ್ಞೂ ಹ್ಞೂ
ಬೇರೆಯವ್ರ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ವೇಯ್ ಮಾಡ್ತಾರೆ ವರ್ಡ್ಗಳನ್ನು. ಈಗ ನೀವು ವರಕವಿ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಅವನು ಇವನು ಅನ್ನೋಕ್ಕಾಗಲ್ಲ, ದ ರಾ ಬೇಂದ್ರೆಯವ್ರ ಬಗ್ಗೆ ಅವನು ಇವನು ಅನ್ನೋಕ್ಕಾಗಲ್ಲ.
ಹೌದು. ಇಲ್ಲ.
ಬಟ್ FMನಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನನಗೆ FMಗೆ ತುಂಬ ದೂರ.
ಹ್ಮ್ ಹ್ಮ್ ಹ್ಮ್
ನಾವು ಮೊದಲೇ ಧಾರವಾಡದವರು.
ಹ್ಮ್.
ನಾನು ನನ್ನ ಸೌಭಾಗ್ಯ ಡಾಕ್ಟರ್ ಸಾರಿ the Ra Bendre ಅವ್ರನ್ನ ಮೀಟ್ ಮಾಡಿದ್ದೀನಿ. ನಾನು 8th 9th 10thನಲ್ಲಿ ಅವ್ರ ಹತ್ರ ಕೈನಲ್ಲಿ ಬೆಲ್ಲ ತಿಂದಿದ್ದೀನಿ, ಕಲ್ಲು ಹೊಡೆಸ್ಕೊಂಡಿದ್ದೀನಿ ಅವ್ರ ಮನೆ ಪಕ್ಕದಲ್ಲಿ.
ಹಾಂ, ಅವ್ರ ಮನೆಗೆ ಹೋಗಿದ್ರಾ? ಓಕೆ.
ಅವ್ರ ಮನೆ ಪಕ್ಕದಲ್ಲಿ ಆಟ ಆಡ್ಬೇಕಾದ್ರೆ ಅವ್ರು ಬಂದು ಬೈತಿದ್ರು, ಯಾಕೆ ಗಲಾಟೆ ಮಾಡ್ತೀರಾ ಮಂಗ್ಯಾಗಳು ಅಂಥೇಳಿ.
ಹ್ಮ್ ಹ್ಮ್
ಸೊ ಅಂಥದ್ದೆಲ್ಲ. ಆಮೇಲೆ ನಾನು ಧಾರವಾಡದಲ್ಲಿದ್ದಾಗ ಸುಮಾರು ಹಿಂದೂಸ್ತಾನಿ ದಿಗ್ಗಜರನ್ನ ಭೇಟಿಯಾಗಿದ್ದೀನಿ, ಮಲ್ಲಿಕಾರ್ಜುನ್ ಮನ್ಸೂರು, ಬಸವರಾಜ ರಾಜ್ಗುರು, ಗಂಗೂಬಾಯಿ ಹಾನಗಲ್ಲು ಅಂಥವ್ರನ್ನೆಲ್ಲ.
ಹ್ಮ್ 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 ಹ್ಮ್
ಸೊ ಹಿಂಗಾಗಿ ಅದು ನಮಗೆ ದ ರಾ ಬೇಂದ್ರೆ ಅಂದರೆ ನಮ್ಮ ಅಜ್ಜನೇ ಅಂತೀವಿ ನಾವು. ಆ್ಯಕ್ಚುಲಿ ಧಾರವಾಡದವರೆಲ್ಲರೂ ದ ರಾ ಬೇಂದ್ರೆ ನಮ್ಮ ಅಜ್ಜನ ಅಂತಾರೆ ಅವರು. ಅವ್ರ ಬಗ್ಗೆ ಯಾರಾದರೂ ಒಬ್ಬರು ಏಕವಚನದಲ್ಲಿ ಮಾತಾಡಿದ್ರೆ ಬೇಜಾರಾಗ್ಬಿಡುತ್ತೆ.
ಹ್ಮ್.
ಅವತ್ತಿಂದ ನಾನು ಬಿಟ್ಟೆ ಬಿಟ್ಟೆ, ನಾನು FM ಕೇಳೋದನ್ನೇ ಬಿಟ್ಟೆ, ಬರೀ ಆಕಾಶವಾಣಿ ಮಾತ್ರ.
ನೀವೇ ಅದೃಷ್ಟವಂತರು ಸರ್, ಯಾಕೆಂದ್ರೆ ಅವರನ್ನೆಲ್ಲ ತುಂಬಾ ಹತ್ರದಿಂದ ನೋಡಿದವರು, ಅದ್ರಲ್ಲಿ ಎಕ್ಸ್ಪೆಷಲಿ ಧಾರವಾಡದಲ್ಲಿ ಹುಟ್ಟಿ ಬೆಳೆದವರಲ್ಲ.
ನೋಡಿ, ಆವಾಗ ಗೊತ್ತಿರಲಿಲ್ಲ. ಆಮೇಲೆ ಧಾರವಾಡದಲ್ಲಿ ಹುಟ್ಟಿಲ್ಲ, ಬಟ್ ಬೆಳೆದಿದ್ದು ಧಾರವಾಡ ಡಿಸ್ಟ್ರಿಕ್ಟ್ನಲ್ಲಿ. ಹಿಂಗಾಗಿ ಧಾರವಾಡ ಬಗ್ಗೆ ತುಂಬ ಇದಿದೆ ನನಗೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಈ ರೀತಿಯಾಗಿ ವರ್ಕ್ ಆಗುತ್ತೆ ಇದು.
ಟೆಕ್ನಿಕಲ್ಲಾಗಿ ಬ್ರಾಡ್ಕಾಸ್ಟ್ ಮಾಡ್ತಾರೆ, ಅಂದರೆ ಏರ್ನಲ್ಲಿ.
ಹ್ಮ್.
So we receive that signal, very minute signals ಇರುತ್ತೆ. ಅದನ್ನು we make a connected to a particular frequency. ಅದೇನಿರುತ್ತೆ RF ಆ್ಯಂಪ್ಲಿಫೈರ್ನಲ್ಲಿ ಮಾಡಿ, ನಂತರ ಅದನ್ನು IFನಲ್ಲಿ ಮಾಡ್ಯುಲೇಟ್ ಮಾಡಿ, ನಂತರ ಅದರಿಂದ ಬರೋ ಸಿಗ್ನಲನ್ನು ಆ್ಯಂಪ್ಲಿಫೈ ಮಾಡಿ ಆಡಿಯೋ ಸಿಗ್ನಲ್ ಆಗಿ ಮಾಡ್ತೀವಿ ನಾವು.
ಓಕೆ, ಇಲ್ಲಿ ಏನೇನು ಪಾರ್ಟ್?
ಇಲ್ಲಿ ಇದೆಲ್ಲ RF section ಇದು.
ಓಕೆ.
ಇದೆಲ್ಲ ಪ್ರೀ ಆ್ಯಂಪ್ ಇದು, ಇದು ಆ್ಯಂಪ್ಲಿಫೈರ್ ಇದು.
ಹ್ಮ್.
ಈ ಕಡೆ
ಓಕೆ, ಇಲ್ಲಿ
ನಿಮ್ಗೆ ಹಿಂಗೆ ಗೊತ್ತೇ ಆಗಲ್ಲ ಅದು.
ಅದೇ ನಮ್ಗೆ ಗೊತ್ತಾಗಲ್ಲ.
It's very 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 difficult. These are very complex. ಅದೇ ಹೇಳಿದ್ನಲ್ಲ, ಈಗ ಮಾಡೋರು ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಯಾಕಂದರೆ 64ರಲ್ಲಿ 68ರಲ್ಲಿ ನಿಲ್ಲಿಸ್ಬಿಟ್ರು ಇದು ಮಾಡೋದನ್ನು. ಈ ರೇಡಿಯೋಗಳನ್ನು, ಟ್ರಾನ್ಸಿಸ್ಟರ್ ರೇಡಿಯೋಗಳು ಬಂತು, ಅದು ಚಿಕ್ಕ ಚಿಕ್ಕದ ರೇಡಿಯೋಗಳು.
ಹ್ಮ್. ಸರ್, ಒಂದೇ ವರ್ಷನ ಹಾಗಾದ್ರೆ ಮ್ಯಾನುಫ್ಯಾಕ್ಚರ್ ಆಗಿದ್ದು?
ಈ 68ವರೆಗೂ ಮಾಡಿದರು, ಆಮೇಲೆ ಬಿಟ್ಬಿಟ್ರು. ಈ ದೊಡ್ಡ ದೊಡ್ಡ ರೇಡಿಯೋಗಳೆಲ್ಲ ಚಿಕ್ಕ ರೇಡಿಯೋ ಬಂದ್ಬಿಡ್ತು, ಆ ಟ್ರಾನ್ಸಿಸ್ಟರ್ ರೇಡಿಯೋಗಳು.
ಓಕೆ.
ಸೊ ಅದನ್ನೆಲ್ಲ ಕೈನಲ್ಲಿ 9 volts battery, 6 volts battery.
ಹಾಂ. ಹ್ಮ್ ಹ್ಮ್
So ಹೀಗಾಗಿ ನಿಮಗೆ ಈ ರೇಡಿಯೋಗಳು ಯಾರು ರಿಪೇರಿ ಅಥವಾ ರಿಸ್ಟೋರ್ ಮಾಡೋರು ಅವ್ರು ನಿಲ್ಲಿಸ್ಬಿಟ್ರು, ಅವರು ತಮ್ಮ ಮಕ್ಕಳಿಗೆ ಕಲಿಸ್ಲಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಇವತ್ತು ಇಂಡಿಯಾದಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಇದ್ರ ಬಗ್ಗೆ ತಿಳ್ಕೊಂಡವರು, ಇದ್ರ ಬಗ್ಗೆ ರಿಸ್ಟೋರ್ ಮಾಡೋರು.
ಹ್ಮ್
ಅದು ನನಗೆ ಹೇಗೆ ಹಿಡಿತೋ ಗೊತ್ತಿಲ್ಲ. I got into this and today I get radios from Nepal, Dubai, Qatar, all over India for restoration.
hmm hmm. oh, Okay.
ಎಲ್ಲೆಲ್ಲಿಂದ ಕಳಿಸ್ತಾರೆ ರೇಡಿಯೋ ಮಾಡಿ ವಾಪಸ್ ಕೊಡ್ತೇನೆ ನಾನು ಅವ್ರು.
ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನ? ಸೊ ಓಕೆ,
ಇಂಟರ್ನೆಟ್ನಲ್ಲಿ ನೀವು ನಿಮ್ಮ ಬರೀ ಒಂದು ಫೋಟೋ ಹಾಕಿದ್ರೆ ಸಾಕು, ಪೂರ್ತಿ ಜಗತ್ತಿಗೆ ಗೊತ್ತಾಗುತ್ತೆ ಈಗ. ಆ ಥರ ಅವ್ರು ಹೇಳ್ತಾರೆ, ನನ್ನ ರೇಡಿಯೋ ಇತ್ತು, ನಾನು ಮಾಡಿಕೊಡ್ತೀರಾ ಅಂತ ಕಳಿಸ್ತಾರೆ.
ಹ್ಮ್.
ಮಾಡಿಬಿಟ್ಟು ರಿಸ್ಟೋರ್ ಮಾಡಿ ಕೊಡ್ತೀನಿ ವಾಪಸ್.
ಓಕೆ. ಅದ್ರ ಜೊತೆಗೆ ಇಲ್ಲಿ ಮೇಲೆ ನೋಡ್ತಾ ಇದೀವಲ್ಲ ಸರ್, ಲೇಡಿ ಅನ್ನೆ
ಹಾಂ, ಇದು ಲೇಡಿ ಎಣ್ಣೆ ಅಂತ, ಹಾಂ, ವಿಡೋರ್ ಅಂತ. ಇದು ಆ್ಯಕ್ಚುಲಿ ಬೀಚ್ನಲ್ಲಿ ಯೂಸ್ ಮಾಡ್ತಾಯಿದ್ರು ಆ ಟೈಮ್ನಲ್ಲಿ. 55 ಒಂದು ಬ್ಯಾಟ್ರಿ ಜೊತೆ ತೊಗೊಂಡೋಗ್ತಾಯಿದ್ರು, ಕ್ಯಾರಿ ತೊಗೊಂಡೋಗಿ ಅಲ್ಲಿ ಆನ್ ಮಾಡಿ ಕೇಳೋದಂತೆ.
ಕ್ಯಾರಿ. ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಕೆನಡಾ, ಗ್ರೇಟ್ ಬ್ರಿಟನ್ ಇದು.
ಓಕೆ, ಬ್ರಿಟನ್.
ನಮಗೆ ತುಂಬ ರೇಡಿಯೋಗಳು ಬಂದಿರೋದು ಅಲ್ಲಿಂದನೇ ಮೇಡಮ್.
ಹ್ಞೂ
ಯಾಕಂದರೆ ನಮ್ಮಲ್ಲಿ ಬ್ರಿಟಿಷರು ಹೋಗ್ತಾ ಬರ್ತಾಯಿದ್ರು, ತುಂಬ ಇದು ಇತ್ತು. USಗೆ ಹೋಗಿ ಬರೋದಂದರೆ 12-13 ದಿನದ ಜರ್ನಿ.
ಹ್ಮ್ ಹ್ಮ್
ಹಿಂಗಾಗಿ ಯಾರೂ ತರೀತಿರ್ಲಿಲ್ಲ, ಎಲ್ಲ ಯಾರೂ ಹೋಗಿ ಬರ್ತಿರ್ಲಿಲ್ಲ. ತುಂಬ ವಿಶೇಷ ರೇಡಿಯೋಗಳು ಬಂದಿದೆ, ಇಲ್ಲಂತಿಲ್ಲ. USನಿಂದ ಅದು ಬಂದಿದೆ, ಕೆಲವೊಂದೆಲ್ಲ ಇದೆ USನಿಂದ ಬಂದಿರೋದು.
ಹ್ಮ್ ಹ್ಮ್
ಬಟ್ ಯುರೋಪ್ನಿಂದ ಬಂದಿರೋದು ತುಂಬ ಇದೆ. ಗ್ರಂಡಿಂಗು, ಪೈ, ಬುಷ್ಷು, ಆಮೇಲೆ ಮರ್ಫಿ, ಇವೆಲ್ಲ ಇಂಗ್ಲೆಂಡ್ನಲ್ಲಿ ತಯಾರಾಗೋದು ತುಂಬ ಬಂದಿದೆ ರೇಡಿಯೋಗಳು.
ಹ್ಮ್. ಓಕೆ ಸರ್, ಫಸ್ಟು ರೇಡಿಯೋ ಬಂದಾಗ ಯಾವ ರೀತಿ ಇತ್ತು ಸರ್ ಆ ಕಲೆಕ್ಷನ್ ಏನಾದ್ರು ನಾವು ನೋಡಿದ್ರೆ?
ಹಾಂ,
ಫಸ್ಟು ಇಡೀ ವರ್ಲ್ಡ್ಗೆ ಫಸ್ಟು ರೇಡಿಯೋ ಬಂತಲ್ಲ,
ಆ ಟೈಮ್ನಲ್ಲಿ ಈ ಥರದ್ದೇ ಇದ್ದದ್ದು, ಈ ಥರನೇ ಎಲ್ಲ ಮೆಟಲ್ ಬಾಕ್ಸ್ನಲ್ಲಿ.
ಈ ಥರದ್ದೇ. ಓಕೆ. ಹಾಂ.
ಆಮೇಲೆ when they learnt, one minute, when they learnt the quality ವುಡ್ನಲ್ಲಿ ಚೆನ್ನಾಗಿ ಕೇಳಿಸುತ್ತೆ ಅಂದಾಗ, ಹಾಂ ಶಫೀಜಿ, ಹಾಂ, ಅದೆಲ್ಲ ತುಂಬ ಈ ಥರನೇ ಇತ್ತು, ಹೆಚ್ಚು ಕಡಿಮೆ ಇದೇ ಥರನೇ ಇತ್ತು.
Okay. ಇಂಟ್ರೊಡ್ಯೂಸ್ ಆದಾಗ ಇದೇ ಥರ.
ಆಮೇಲೆ ಆಮೇಲೆ ಅದು ಹಾಂ, ಸಿ, ನಮ್ಮ ಪೂರ್ವಿಕರು ತುಂಬ intelligent.
ಓಕೆ, ಇಷ್ಟು ಸ್ಮಾರ್ಟ್ ಆಗಿತ್ತಾ ಸರ್? Hmm
They knew what is best for the mankind. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನಿಮ್ದು ಈ ಎಲೆಕ್ಟ್ರಾನಿಕ್ಸ್ ನೋಡಿಬಿಟ್ರೆ ಈಗಿನವರೆಲ್ಲ ಏನು ಮಾಡ್ತಾರೆ ಅನ್ನೋದು ಇದಿಲ್ಲ.
ಹ್ಮ್
This is the basis. ಹೀಗಾಗಿ ಅವರು ಮಾಡಿರೋದು ಮೊದಲು ಇದರಲ್ಲಿ ಮಾಡಿದ್ರು, ಮೆಟಲ್ನಲ್ಲಿ, ಆಮೇಲೆ ವುಡ್ನಲ್ಲಿ ಮಾಡಿದ್ರು, ಯಾಕಂದರೆ ಸೌಂಡ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂತ.
ಹ್ಮ್ ಹ್ಮ್.
ಸೊ ಹೀಗಾಗಿ ಅದನ್ನೆಲ್ಲ ಮಾಡ್ಕೊಂಡು ಬಂದು ದೊಡ್ಡ ದೊಡ್ಡ ರೇಡಿಯೋ ಶುರು ಮಾಡಿದ್ರು. ಇಲ್ಲಿ ವುಡ್ ನೋಡಿದರೆ ಇದೆಲ್ಲ ಟೀಕ್ ವುಡ್ಡು, ಅದು ಬೇರೆ ಬೇರೆ ವುಡ್ಡು ಯೂಸ್ ಮಾಡಿದ್ದಾರೆ. ಯಾಕೆ ಅಂದರೆ ಅದು ಟೋನಲ್ ಕ್ವಾಲಿಟಿ ಚೆನ್ನಾಗಿ ಬರಬೇಕು ಅಂಥೇಳಿ.
ಓಕೆ ಸರ್, ವುಡ್ಡನ್ನ ಟೀಕ್ ವುಡ್ ಜೊತೆಗೆ ಏನಾದ್ರು ಸ್ಯಾಂಡಲ್ ವುಡ್ ಬಳಸಿ ಏನು ರೇಡಿಯೋ ಮಾಡಿದ್ದುಂಟಾ?
ಇಲ್ಲ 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 ಇಲ್ಲ
ನೀವೇನಾದ್ರು ಕೇಳಿದ್ರ? ಇಲ್ಲ. ಏನ ರಾಜರ ಹತ್ರ ಮಾಡಿಸ್ಕೊಳ್ತಾ ಇದ್ರಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಇಲ್ಲ.
ಬಟ್ ರಾಜರು ಅದು ರೇಡಿಯೋ ಇಡೋದಕ್ಕೆ ಅಂತ ಒಂದು ದೊಡ್ಡ ದೊಡ್ಡದು ಇದನ್ನು ಮಾಡಿಸ್ತಾ ಇದ್ರು.
ಟಿವಿ ಸ್ಟ್ಯಾಂಡ್ ನೋಡ್ತೀವಲ್ಲ, ಹಾಗೆ ರೇಡಿಯೋ ಸ್ಟ್ಯಾಂಡು.
TV stand ನೋಡ್ತಿದ್ರಲ್ಲ, ಆ ಥರ ಮಾಡ್ತಾಯಿದ್ರು. ಕೆಲವೊಂದು ರೇಡಿಯೋ ಸ್ಟ್ಯಾಂಡ್ಗಳು ನೋಡ್ಬಿಟ್ರೆ ಆ ಟೈಮ್ನಲ್ಲಿ ಇಂಟರ್ನೆಟಲ್ಲಿ ನೋಡ್ತೀನಿ, ಆ ರೇಡಿಯೋಕ್ಕಿಂತ ಕಾಸ್ಟ್ಲಿ ಇರೋದು ಸ್ಟ್ಯಾಂಡ್ ಮಾಡಿಸ್ತಾರೆ.
ಹಾಂ, ಸ್ಟ್ಯಾಂಡೇ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.